ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳ ವತಿಯಿಂದ ಸೇವಾದಳ ಸಂಸ್ಥಾಪಕರಾದ ನಾ.ಸು.ಹರ್ಡಿಕರ್ ಅವರ ಐವತ್ತನೇ ಪುಣ್ಯಸ್ಮರಣೆ ಮತ್ತು ಸೇವಾದಳ ರಾಜ್ಯ ಕಾರ್ಯಕರ್ತರ ಸಮಾವೇಶ. ಈ ಸಂದರ್ಭದಲ್ಲಿ ಮಾತನಾಡಿ ರಾಜ್ಯಾಧ್ಯಕ್ಷರಾದ ಎಂ ರಾಮಚಂದ್ರರವರು ಸೇವಾದಳ ಸಂಸ್ಥಾಪಕರಾದ ಡಾಕ್ಟರ್ ಎನ್ ಎಸ್ ಹರ್ಡಿಕರ್ ಪುಣ್ಯಸ್ಮರಣೆ ಎಂದು ರಾಜ್ಯ ಸೇವಾದಳ ವತಿಯಿಂದ ಜಾಥಾ ಮತ್ತು ರಾಜ್ಯ ಸೇವಾದಳ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಸೇವಾ ಮನೋಭಾವನೆಯಿಂದ ಕೆಲಸ ಮಾಡುವ ಶಿಸ್ತುಬದ್ಧ ಸಂಘಟನೆ ಎಂ ರಾಮಚಂದ್ರ, ಗಿರಿಜಾ ಎಸ್ ಉಗಾರ್, ಸಂಗ್ರಾಮ್ ತಾವಡೆ, ವೇಣುಗೋಪಾಲ್, ಬಲರಾಮ್ ಸಿಂಗ್ ಬಡೋರಿಯಾ, ರವಿಚಂದ್ರನ್, ವಿನೋದ್ ಪಾರಿಜಾನ್, ತುಳಸಿಗಿರಿ, ಸಿಂಧ್ಯಾ, ಜಾಕೀರ್ ಹುಸೇನ್, ರಮೇಶ್, ತೆರೆಸಾ, ಪದ್ಮಾಕರ್ ನಾಯಕ್, ರಾಣಾ ಪ್ರತಾಪ್ ಸಿಂಗ್, ಅಬ್ದುಲ್ ಸಮರ್, ಕಿರಣ್ ಕರೋಸಿ, ಜುನೇದ್, ವಿನಾಯಕ್ ಮೂರ್ತಿ, ದೀಪಕ್ ಶೇಟ್, ಸಮೀರ್ ಅವರು ಮತ್ತು ಉಪಾಧ್ಯಕ್ಷರು, ಜಿಲ್ಲಾಧ್ಯಕ್ಷರುಗಳು ಮತ್ತು ಬ್ಲಾಕ್ ಅಧ್ಯಕ್ಷರು, ಸೇವಾದಳದ ಸೇನಾನಿಗಳು ಪಾಲ್ಗೊಂಡಿದ್ದರು.
ನಾಸು ಹರ್ಡಿಕರ್ ಅವರ ಐವತ್ತನೇ ವರ್ಷದ ಪುಣ್ಯಸ್ಮರಣೆ. ನಿಮ್ಮ ಉಸ್ತುವಾರಿಗಳು ಬಂದಿದ್ದಾರೆ. ನಿಮ್ಮ ನೇತೃತ್ವದಲ್ಲಿ ಇಲ್ಲಿ ಘಟಪ್ರಭಾದಲ್ಲಿ ನಡೀತಾ ಇದೆ. ಏನು ವಿಶೇಷ ಕಾರ್ಯಕ್ರಮಗಳು ರೂಪಿಸ್ತಾ ಇದ್ದೀರಾ ಸೇವಾದಳ ಅಧ್ಯಕ್ಷರಾದ ನಂತರ? ಇವತ್ತು ರಾಮಚಂದ್ರ ಅವರು ಏನ್ ಹೇಳ್ತೀರಾ?
ಅಲ್ಲ, ಕಾಂಗ್ರೆಸ್ ಸೇವಾದಳ ಮೊದಲಿಂದ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಸ್ವಾತಂತ್ರ್ಯ ಪೂರ್ವದಿಂದ ಇದೆ, ಈಗಲೂ ಇದೆ. ಆದರೆ ನಾಸು ಹರ್ಡಿಕರ್ ಅವರ ಒಂದು ಧ್ಯೇಯೋದ್ದೇಶಗಳನ್ನು ನಾವು ಪಾಲನೆ ಮಾಡ್ತಾ ಇದ್ದೀವಿ ಅಂದರೆ ನಾವು ಪುಣ್ಯವಂತರು. ಅದರಿಂದ ಇವತ್ತು ಐವತ್ತನೇ ವರ್ಷ. ನನ್ನ ಒಂದು ಅಧ್ಯಕ್ಷತೆಯಲ್ಲೇ ನೂರು ವರ್ಷದ ಕಾಂಗ್ರೆಸ್ ಸಂಸ್ಥಾಪನೆಯ ದಿನಾಚರಣೆಯನ್ನ, ಶತಮಾನೋತ್ಸವ ನ ನಾವು ಬೆಂಗಳೂರಿನಲ್ಲಿ ವಿಜೃಂಭಣೆಯಿಂದ ಡಿಸೆಂಬರ್ ತಿಂಗಳು ನಾವು ಆಚರಿಸಿದ್ದು. ಅದೇ ರೀತಿ ಇದು ಐವತ್ತನೇ ವರ್ಷ. ನಾಸು ಹರ್ಡಿಕರು ನಮಗೆ ಮಾರ್ಗದರ್ಶನ ನೀಡಿ ಅವರು ಅಗಲಿದ್ದಾರೆ, ಐವತ್ತು ವರ್ಷ ಆಗಿದೆ. ಅದನ್ನು ವಿಶೇಷವಾಗಿ ಮಾಡಬೇಕು ಅಂತ ಹೇಳಿ ನಮ್ಮ ಕೆ ಪಿ ಸಿ ಅಧ್ಯಕ್ಷರು ಆದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಅಖಿಲ ಭಾರತ ಕಾಂಗ್ರೆಸ್ ಸೇವಾದಳ ಅಧ್ಯಕ್ಷರಾದ ಸನ್ಮಾನ್ಯ ಲಾಲ್ಜಿ ಅವರು, ಮತ್ತೆ ನನ್ನ ಸಹಪಾಠಿಗಳು ಅಂದರೆ ಗಿರಿಜಾ ಉಗಾರ್ ಇರ್ಬೋದು, ಆ, ಜಾಕೀರ್ ಇರ್ಬೋದು, ತುಳಸಿಗಿರಿ ಇರ್ಬೋದು, ಸಮ್ಮದ್ ಇರ್ಬೋದು, ತೆರಸ ವಿಕ್ಟರ್ ಇರ್ಬೋದು, ಶಿವಮೊಗ್ಗದ ಅಧ್ಯಕ್ಷರಾದಂತಹ ಬಾಬು ಅವರು ಇರ್ಬೋದು, ಎಲ್ಲ ಎಲ್ಲರೂ ಸೇರಿ ಒಂದು ವಿಶೇಷವಾಗಿ ಮಾಡಬೇಕು ಅಂತೇಳಿ ಒಂದು ತೀರ್ಮಾನವನ್ನು ತಗೊಂಡು.
ಸರ್, ನಾಲ್ಕು ಮೂರು ಮೂರು ವರ್ಷಗಳ ಆಯ್ತು. ಆದ ನಂತರ ವಿನೂತನವಾದ ಕಾರ್ಯಕ್ರಮಗಳು ಇವಾಗ ಸೇವಾದಳದಲ್ಲಿ ಜರುಗಿರ್ಲಿಲ್ಲ ತರ ಕಾರ್ಯಕ್ರಮಗಳು ರೂಪಿಸ್ತಾ ಇದ್ದೀರಾ?
ರಾಜ್ಯ ಮಟ್ಟದಲ್ಲಿ ನನಗೆ ಪ್ರೋತ್ಸಾಹ ಸಿಕ್ಕಿದೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನನಗೊಂದು ಆದೇಶವನ್ನು ಹೊರಡಿಸಿದರೆ, ನೀನು ಯಾವ ಕಾರ್ಯಕ್ರಮ ಮಾಡ್ತೀಯಾ, ನನಗೆ ಸಂತೋಷ ಆಗಿದೆ, ದಯವಿಟ್ಟು ಎಲ್ಲಾ ರೀತಿಯ ಕಾರ್ಯಕ್ರಮನ ನೀನು ಮಾಡು, ಸಾಧ್ಯವಾದಷ್ಟು ನಾನು ನಿಮ್ಮ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗ್ತೀನಿ, ಕಾಂಗ್ರೆಸ್ ಸೇವಾದಳಕ್ಕೆ ಸಾಕಷ್ಟು ಮರ್ಯಾದೆಯನ್ನ ಗೌರವನ ನಾನು ಕೊಡ್ತೀನಿ ಅಂತ ಹೇಳಿ ನನಗೊಂದು.
ಸರ್, ಇವತ್ತು ಐವತ್ತನೇ ಪುಣ್ಯ ಸ್ಮರಣೆಗೆ ಅನೇಕ ಸೇನಾನಿಗಳು ನೋಡಿ, ಲಾಸ್ಟ್ ಟೈಮ್ ಎಲ್ಲ ನೂರು, ಇನ್ನೂರು, ಮುನ್ನೂರು, ಇವತ್ತು ಐನೂರಕ್ಕೂ ಹೆಚ್ಚು ಸೇ- ಸೇನಾನಿಗಳು ಬಂದಿದ್ದಾರೆ.
ಇದು ಕಮ್ಮಿ, ನಾನು ಅನ್ಕೊಂಡಿದ್ದೆ ಒಂದ್ ಸಾವಿರ ಜನ ಅಂತ. ಯಾಕೆಂದ್ರೆ ಅಟ್ಲೀಸ್ಟ್ ನಾವು ಹರ್ಡಿಕರ್ ಅವ್ರಿಗೆ ಒಂದು ಆ- ಈ ಸಂಘಟನೆಯಲ್ಲಿ ನಾವು ತೋರಿಸಲ್ಲ ಅಂತ ನೀನ್ ಯಾವ್ದ್ರೊಳಗೆ ತೋರ್ಸಕ್ಕಾಗತ್ತೆ ಗೌರವನ, ಅಲ್ವಾ? ನಾವು ಗೌರವ ಸಲ್ಲಿಸ್ಬೇಕು ಅಂತಂದ್ರೆ ನೋಡಿ, ನಾವು ಈ ಟೋಪಿ ತೆಗೆದ್ರೆ ನಮ್ಗೇನು ಅಲ್ಲ, ಈ ಟೋಪಿ ಹಾಕೊಂಡ್ರೆ ಮಾತ್ರ ನಾವು ಅದಕ್ಕೆ ಗೌರವ ಇದೆ. ಆ ಟೋಪಿಗೆ ನನ್ಗೆಲ್ಲ ಗೌರವ ಇರೋದು, ಈ ಟೋಪಿಗೆ ಗೌರವ ಇರೋದು ಅಂತ ಯಾರು ತಿಳ್ಕೊಂಡಿರ್ತಾರೆ, ನಿಜವಾಗ್ಲೂ ಅವರು ಸೇವಾದಳದ ಅನುಯಾಯಿಗಳಾಗ್ತಾರೆ ಅನ್ನೋದು ನನ್ನ ಒಂದು.